ನಮಸ್ಕಾರ. ಕರೆಂಟ್ ಹೋದಾಗ ಇದ್ದಕ್ಕಿದ್ದಂತೆ ಮನೆಯೆಲ್ಲ ಕತ್ಲಾಗಿ ವೈಫೈ ಆಫ್ ಆದಾಗ ಆಗೋ ಕಿರಿಕಿರಿ ಇದೆಯಲ್ಲ, ಅದು ನಮ್ಮೆಲ್ಲರಿಗೂ ಗೊತ್ತೇ ಇದೆ. ಆದ್ರೆ ನಮ್ಮ ಮನೆಗಳಿಗೆ ಪವರ್ ಕೊಡುವ ಈ ಬ್ಯಾಕಪ್ ಸಿಸ್ಟಮ್ಗಳಲ್ಲಿ ಈಗ ಒಂದು ದೊಡ್ಡ ಬದಲಾವಣೆ ಆಗ್ತಿದೆ. ಆ ದೊಡ್ಡ ಮೇಂಟೆನೆನ್ಸ್ ಕೇಳೋ ಹಳೆಯ ಬ್ಯಾಟರಿಗಳಿಂದ ಹಿಡಿದು ಸ್ಮಾರ್ಟ್ಫೋನ್ನ ಹಾಗೆ ಕಾಣೋ ಹೊಸ ಪರಿಹಾರಗಳವರೆಗೆ ಈ ಪಯಣ ಹೇಗಿದೆ ಅಂತ ನೋಡೋಣ ಬನ್ನಿ. ನಮ್ಮ ಇವತ್ತಿನ ವಿಶ್ಲೇಷಣೆಯಲ್ಲೇ ಮೊದಲು ನಾವು ಹಳೆ ಬ್ಯಾಟರಿಗಳು ತರೋ ತಲೆನೋವಿನ ಬಗ್ಗೆ ಮಾತಾಡೋಣ. ಆಮೇಲೆ ಅದಕ್ಕಿರೋ ಮಾಡರ್ನ್ ಪರಿಹಾರವನ್ನ ನೋಡೋಣ. ನಂತರ ಎರಡನ್ನೂ ನೇರವಾಗಿ ನಂಬರ್ಸ್ಗಳ ಮೂಲಕ ಹೋಲಿಸಿ ಅದರಿಂದ ಸಿಗೋ ಮನಃಶಾಂತಿ ಏನು ಅಂತ ತಿಳಿದುಕೊಂಡು, ಕೊನೆಗೆ ಈ ಅಪ್ಗ್ರೇಡ್ ಯಾಕೆ ಇವತ್ತಿನ ದಿನಕ್ಕೆ ತುಂಬಾನೇ ಮುಖ್ಯ ಅನ್ನೋದನ್ನ ಅರ್ಥ ಮಾಡ್ಕೊಳ್ಳೋಣ.
ಸರಿ, ಮೊದಲನೇ ಭಾಗ, ಹಳೆಯ ವಿಧಾನ, ಬ್ಯಾಟರಿಯ ಹೊರೆ. ನಮ್ಮಲ್ಲಿ ಹೆಚ್ಚಿನವರ ಮನೆಗಳಲ್ಲಿರೋ ಈ ಸಾಂಪ್ರದಾಯಿಕ ಪವರ್ ಬ್ಯಾಕಪ್ ಇದೆಯಲ್ಲ, ಅದು ಕೇವಲ ಕರೆಂಟ್ ಹೋದಾಗ ಲೈಟ್ ಕೊಡೋದಷ್ಟೇ ಅಲ್ಲ, ಅದರ ಹಿಂದೆ ನಮಗೆ ಗೊತ್ತಿಲ್ಲದೆ ಇರೋ ಎಷ್ಟೋ ಖರ್ಚುಗಳು ಮತ್ತೆ ಚಿಂತೆಗಳನ್ನ ತಂದಿಡುತ್ತೆ. ಅದೇನು ಅಂತ ನೋಡೋಣ.
ಹಾಗಾದ್ರೆ ಈ ಸಾಂಪ್ರದಾಯಿಕ ಪವರ್ ಬ್ಯಾಕಪ್ ಸಿಸ್ಟಮ್ ಅಂದ್ರೆ ಸಾಮಾನ್ಯವಾಗಿ ಹೇಗಿರುತ್ತೆ? ನೆನ್ಪಿಸ್ಕೊಳ್ಳಿ, ಬಹುಶಃ ಇದು ನಿಮ್ಮ ಮನೆಯಲ್ಲೂ ಇರ್ಬೋದು. ಮೊದಲನೇದಾಗಿ ಜಾಗದ ಸಮಸ್ಯೆ. ಆ ದಪ್ಪ ದಪ್ಪ ಬ್ಯಾಟರಿಗಳನ್ನ ಇಡೋಕಂತಾನೆ ಒಂದು ಜಾಗ ಬೇಕು. ಎರಡನೇದು ಆರೋಗ್ಯದ ಚಿಂತೆ. ಅದರಿಂದ ಬರೋ ಆಸಿಡ್ ಹೊಗೆ ಇದೆಯಲ್ಲ, ಅಂದ್ರೆ ಸಲ್ಫ್ಯೂರಿಕ್ ಆಸಿಡ್, ಅದು ಆರೋಗ್ಯಕ್ಕೂ ಒಳ್ಳೇದಲ್ಲ, ಮನೆ ವಸ್ತುಗಳನ್ನೂ ಹಾಳ್ಮಾಡುತ್ತೆ. ಅದರ ಜೊತೆಗೆ ಪದೇ ಪದೇ ಡಿಸ್ಟಿಲ್ ವಾಟರ್ ಹಾಕ್ತಾ ಇರೋ ಕೆಲ್ಸ ಬೇರೆ. ಅಷ್ಟೇ ಅಲ್ಲ, ಅದರ ಪವರ್ ಕೂಡ ಲಿಮಿಟೆಡ್. ಒಂದೇ ಸರಿ ಎಸಿ, ಗೀಸರ್ ಎಲ್ಲ ಆನ್ ಮಾಡೋಕ್ಕಾಗಲ್ಲ. ಎಲ್ಲಕ್ಕಿಂತ ಮುಖ್ಯವಾಗಿ ಕರೆಂಟ್ ಹೋದಾಗ ತಕ್ಷಣ ಬ್ಯಾಕಪ್ ಶುರುವಾಗಲ್ಲ. ಒಂದು ಕ್ಷಣ ಪೂರ್ತಿ ಬ್ಲ್ಯಾಕೌಟ್ ಆಗಿ ಆಮೇಲೆ ಆನ್ ಆಗುತ್ತೆ.
ಒಟ್ಟಿನಲ್ಲಿ ಹೇಳೋದಾದ್ರೆ ಇದು ನಿರಂತರ ನಿರ್ವಹಣೆ ಮತ್ತು ನಿರಂತರ ಚಿಂತೆ. ಇದು ಮನೆಯಲ್ಲಿರೋ ಒಂದು ಉಪಕರಣ ಅನ್ನೋದಕ್ಕಿಂತ ಅದೊಂದು ದೊಡ್ಡ ಜವಾಬ್ದಾರಿಯಾಗ್ಬಿಡುತ್ತೆ ಅಲ್ವಾ?
ಈಗ ಎರಡನೇ ಭಾಗಕ್ಕೆ ಬರೋಣ, ಆಧುನಿಕ ವಿದ್ಯುತ್ ಪರಿಹಾರ. ಆ ಎಲ್ಲ ಹಳೆಯ ತಲೆನೋವುಗಳಿಗೆ ಉತ್ತರವಾಗಿ ಟೆಕ್ನಾಲಜಿ ಈಗ ಲಿಥಿಯಂ ಆಧಾರಿತ ಸ್ಮಾರ್ಟ್ ಪವರ್ ಸಿಸ್ಟಮ್ಗಳನ್ನು ತಂದಿದೆ. ಉದಾಹರಣೆಗೆ PuREPower 30.0 ಅನ್ನೋ ಈ ವ್ಯವಸ್ಥೆಯನ್ನ ನೋಡೋಣ.
ನೋಡಿ, ಈ ಥರದ ಹೊಸ ಜನರೇಷನ್ ಸಿಸ್ಟಮ್ಗಳು ಹಳೆಯ ಸಿಸ್ಟಮ್ನ ಪ್ರತಿಯೊಂದು ಸಮಸ್ಯೆಯನ್ನು ಬಗೆಹರಿಸೋಕಂತಾನೇ ಡಿಸೈನ್ ಮಾಡಿರೋದು. ಇದು ಕೇವಲ ಪವರ್ ಸ್ಟೋರ್ ಮಾಡಲ್ಲ, ಇದೊಂದು smart power management system. Smarter, cleaner, more powerful, ಈ ಮೂರೇ ಪದಗಳು ಇದರ ಎಲ್ಲಾ ಶಕ್ತಿಯನ್ನ ಹೇಳುತ್ತೆ. ಸ್ಮಾರ್ಟರ್ ಯಾಕಂದ್ರೆ ಇದು ತಾನಾಗೆ ಎಲ್ಲವನ್ನೂ ನಿಭಾಯಿಸುತ್ತೆ. ಕ್ಲೀನರ್ ಯಾಕಂದ್ರೆ ಇದರಿಂದ ಯಾವುದೇ ಹೊಗೆ, ಆಸಿಡ್, ಸೋರಿಕೆ ಏನೂ ಇರಲ್ಲ. ಮತ್ತೆ ಮೋರ್ ಪವರ್ಫುಲ್ ಯಾಕಂದ್ರೆ ಇದು ಹಳೇ ಸಿಸ್ಟಮ್ಗಿಂತ ಎಷ್ಟೋ ಪಟ್ಟು ಹೆಚ್ಚು ಲೋಡ್ ತಗೋಬಲ್ಲದು.
ಇದನ್ನ ಅರ್ಥ ಮಾಡ್ಕೊಳ್ಳೋಕೆ ಒಂದು ಸಿಂಪಲ್ ಹೋಲಿಕೆ ಕೊಡ್ತೀನಿ. ಇದು ಹಳೇ ಕಾಲದ ದೊಡ್ಡ ಎಲ್ಲೆಂದಲ್ಲಿ ವೈರ್ ತಂಗುಕೊಂಡಿರೋ, ಪದೇ ಪದೇ ಕೆಟ್ಟೋಗೋ ಡೆಸ್ಕ್ಟಾಪ್ ಕಂಪ್ಯೂಟರ್ನಿಂದ ಇವತ್ತಿನ ಸ್ಲಿಮ್ ಆಗಿರೋ, ಒಂದೇ ಪೀಸ್ನಲ್ಲಿರೋ, ಯಾವುದೇ ಮೇಂಟೆನೆನ್ಸ್ ಇಲ್ದ ಮಾಡರ್ನ್ ಟ್ಯಾಬ್ಲೆಟ್ಗೆ ಬದಲಾದ ಹಾಗೆ. ಟೆಕ್ನಾಲಜಿಲಿ ಆಗಿರೋ ಬದಲಾವಣೆ ಅಷ್ಟು ದೊಡ್ಡದು. ಸರಿ, ಈಗ ಮೂರನೇ ಭಾಗ, ನೇರ ಹಣಾಹಣಿ. ಬರೀ ಮಾತು ಸಾಕು, ಈಗ ನೇರವಾಗಿ ಅಂಕಿ ಸಂಖ್ಯೆಗಳನ್ನೇ ನೋಡೋಣ. ಯಾವುದು ಬೆಸ್ಟ್ ಅಂತ ನಂಬರ್ಸ್ ಏನ್ ಹೇಳುತ್ತೆ ನೋಡೋಣ. ಈ ಟೇಬಲ್ ನೋಡಿ. ಇದು ಎರಡರ ನಡುವಿನ ವ್ಯತ್ಯಾಸವನ್ನ ಸ್ಪಷ್ಟವಾಗಿ ತೋರಿಸುತ್ತೆ. ಸ್ವಿಚ್‌ಓವರ್ ಸಮಯ, ಗರಿಷ್ಠ ಲೋಡ್, ಬಾಳಿಕೆ ಮತ್ತು ನಿರ್ವಹಣೆ. ಈ ಒಂದೊಂದು ಪಾಯಿಂಟ್ ಕೂಡ ತುಂಬಾ ಮುಖ್ಯ. ಬನ್ನಿ, ಒಂದೊಂದಾಗಿ ನೋಡೋಣ. ಮೊದಲನೇದು ಸ್ವಿಚ್‌ಓವರ್ ಸಮಯ. ಇದು 4 ಮಿಲಿ ಸೆಕೆಂಡ್ಗಿಂತ ಕಡಿಮೆ. ಅಂದ್ರೆ ನಾವು ಕಣ್ಣು ಮಿಟುಕಿಸೋದಕ್ಕಿಂತಲೂ ಫಾಸ್ಟ್. ಇದರ ನಿಜವಾದ ಅರ್ಥ ಏನು ಗೊತ್ತಾ? ಕರೆಂಟ್ ಹೋದಾಗ ನಿಮ್ಮ ಕಂಪ್ಯೂಟರ್, ವೈಫೈ ಅಥವಾ ಟಿವಿ ಒಂದು ಕ್ಷಣನೂ ಆಫ್ ಆಗಲ್ಲ. ಕರೆಂಟ್ ಹೋಯ್ತು ಅನ್ನೋದೇ ಗೊತ್ತಾಗಲ್ಲ. ಈಗ ಲೋಡ್ ಕೆಪಾಸಿಟಿ ನೋಡಿ, ಬರೋಬ್ಬರಿ 30 ಕಿಲೋವ್ಯಾಟ್. ಅದೇ ಹಳೆಯ ಲೆಡ್ ಆಸಿಡ್ ಸಿಸ್ಟಮ್ ಕೇವಲ 8 ಕಿಲೋವ್ಯಾಟ್ ಅಷ್ಟೇ ತಗೊಳ್ಳೋದು. ಅಂದ್ರೆ ಕರೆಂಟ್ ಇಲ್ಲದಿದ್ದಾಗ್ಲೂ ಮನೆಯಲ್ಲಿರೋ 2-3 ಎಸಿ, ವಾಟರ್ ಪಂಪ್, ಯಾಕೆ ಲಿಫ್ಟ್ ಕೂಡ ಒಟ್ಟಿಗೆ ಚಲಾಯಿಸ್ಬೋದು. ಈಗ ಬಾಳಿಕೆ, ಇದು ಬಹಳ ಮುಖ್ಯವಾದ ವಿಚಾರ. ಈ ಚಾರ್ಟ್ ನೋಡಿ. ಲೆಡ್ ಆಸಿಡ್ ಬ್ಯಾಟರಿಗಳು ಹೆಚ್ಚೆಂದ್ರೆ 5 ವರ್ಷ ಬಾಳಿಕೆ ಬಂದ್ರೆ, ಈ ಲಿಥಿಯಂ ಸಿಸ್ಟಮ್ ಕನಿಷ್ಠ 10 ವರ್ಷ ಬಾಳಿಕೆ ಬರುತ್ತೆ. ಅಂದ್ರೆ ಡಬಲ್. ಪದೇ ಪದೇ ಬ್ಯಾಟರಿ ಬದಲಾಯಿಸೋ ಖರ್ಚು, ತಲೆನೋವು ಎಲ್ಲವೂ ಉಳಿಯುತ್ತೆ. ಸರಿ, ಈಗ ನಾಲ್ಕನೇ ಭಾಗಕ್ಕೆ ಬರೋಣ, ಮನಃಶಾಂತಿಯ ಲಾಭ. ಈ ಎಲ್ಲಾ ಟೆಕ್ನಿಕಲ್ ನಂಬರ್ಗಳು ನಮ್ಮ ದಿನನಿತ್ಯದ ಬದುಕಿನಲ್ಲಿ ಯಾವ ರೀತಿ ನಿಜವಾದ ಲಾಭ ತಂದುಕೊಡುತ್ತೆ ಅನ್ನೋದನ್ನ ನೋಡೋಣ. ನಿಜವಾದ ಮನಃಶಾಂತಿ ಎಂದ್ರೆ ಏನು? ಅದೇ, ಕರೆಂಟ್ ಬಗ್ಗೆ ತಲೆನೇ ಕೆಡಿಸ್ಕೊಳ್ಳದೆ ಇರೋದು. ಅಂದ್ರೆ ಮೇಂಟೆನೆನ್ಸ್ ಝೀರೋ, ವಾಸನೆ, ಹೊಗೆ ಝೀರೋ ಮತ್ತು ಕರೆಂಟ್ ಹೋದದ್ದು ಗೊತ್ತೇ ಆಗದಷ್ಟು ಸಲೀಸಾದ ಬ್ಯಾಕಪ್. ಒಮ್ಮೆ ಇನ್ಸ್ಟಾಲ್ ಮಾಡಿದ್ರೆ ಅದ್ರ ಬಗ್ಗೆ ಮರ್ತೇ ಬಿಡಬಹುದು. ಈ ಚಿಂತೆ ಇಲ್ಲದ ಲೈಫಿಗೆ ದಾರಿ ತುಂಬಾ ಸಿಂಪಲ್. ಮೊದಲನೇದು, ಕೆಲವೇ ಗಂಟೆಗಳಲ್ಲಿ ಇನ್ಸ್ಟಾಲ್ ಮಾಡಬಹುದು. ಎರಡನೇದು, ಮೇಂಟೆನೆನ್ಸ್ ಅನ್ನೋ ಪದವನ್ನೇ ಮರ್ತುಬಿಡ್ಬೋದು. ಮತ್ತು ಮೂರನೇದು, ಅಡೆತಡೆ ಇಲ್ಲದ ಪವರ್ ಸಪ್ಲೈಯನ್ನ ಎಂಜಾಯ್ ಮಾಡ್ಬೋದು. ಈ ಚಾರ್ಟ್ ನೋಡಿ. ಇದು ಜಾಗದ ಉಳಿತಾಯವನ್ನು ಎಷ್ಟು ಚೆನ್ನಾಗಿ ತೋರಿಸುತ್ತೆ. ಹಳೆಯ ಸಿಸ್ಟಮ್ಗೆ ಒಂದು ದೊಡ್ಡ ರೂಮ್ ಬೇಕಾಗಿದ್ರೆ, ಈ ಮಾಡರ್ನ್ ಸಿಸ್ಟಮ್ಗೆ ಮನೆಯಲ್ಲಿರೋ ಒಂದು ಫ್ರಿಡ್ಜ್ಗಿಂತಾನೂ ಕಡಿಮೆ ಜಾಗ ಸಾಕು. ಅಂದ್ರೆ ನಿಮ್ಮ ಅಮೂಲ್ಯವಾದ ಜಾಗ ನಿಮ್ಗೆ ವಾಪಸ್ ಸಿಗುತ್ತೆ. ಮತ್ತು ಈಗ ನಮ್ಮ ವಿಶ್ಲೇಷಣೆಯ ಕೊನೆಯ ಹಾಗೂ ಅತಿ ಮುಖ್ಯವಾದ ಭಾಗಕ್ಕೆ ಬಂದ್ವಿ, ಐದನೇ ಭಾಗ. ಈ ಅಪ್ಗ್ರೇಡ್ ನಿಜವಾಗ್ಲೂ ಯಾಕೆ ಮುಖ್ಯ? ಈ ಎಲ್ಲದರ ಅಂತಿಮ ತೀರ್ಮಾನ ಏನು? ಈ ಆಧುನಿಕ ವ್ಯವಸ್ಥೆಯ ಅನುಕೂಲಗಳನ್ನ ಒಮ್ಮೆ ಕ್ವಿಕ್ ಆಗಿ ನೋಡೋಣ. ಇದು ಹೆವಿ ಲೋಡನ್ನ ಆರಾಮಾಗಿ ನಿಭಾಯಿಸುತ್ತೆ, ಡಬಲ್ ಬಾಳಿಕೆ ಬರುತ್ತೆ, ತುಂಬಾನೇ ಬೇಗ ಚಾರ್ಜ್ ಆಗತ್ತೆ, ಮನೆಯೊಳಗಿಡೋಕೆ ಸೇಫ್ ಆಗಿದೆ, ಮತ್ತೆ ನಮ್ಮ ಭವಿಷ್ಯದ ಅಗತ್ಯತೆಗಳಿಗೆ ತಕ್ಕಂತೆ ಇದನ್ನ ವಿಸ್ತರಿಸಬಹುದು ಕೂಡ.
ಹಾಗಾದ್ರೆ ಒಂದು ಪ್ರಶ್ನೆ ಉದ್ಭವಿಸುತ್ತೆ. ಟೆಕ್ನಾಲಜಿ ಇಷ್ಟೆಲ್ಲ ಬೆಳೆದಿರುವಾಗ ಇನ್ನೂ ಯಾಕೆ ನಾವು ಆ ದೊಡ್ಡ ತುಕ್ಕು ಹಿಡಿಯೋ ಮತ್ತು ವೀಕ್ ಆಗಿರೋ ಹಳೆಯ ಸಿಸ್ಟಮ್ಗೆ ಹೊಂದಿಕೊಂಡು ಹೋಗ್ಬೇಕು?
ಹಾಗಾಗಿ ಈ ವಿಶ್ಲೇಷಣೆಯ ಕೊನೆಯಲ್ಲಿ ನಾವು ಈ ಒಂದು ಪ್ರಶ್ನೆಯನ್ನು ಕೇಳುತ್ತಿದ್ದೇವೆ. ನಿಮ್ಮ ಇವತ್ತಿನ ಆಧುನಿಕ ಡಿಜಿಟಲ್ ಜೀವನ ಶೈಲಿಗೆ ನಿಮ್ಮ ಮನೆಯಲ್ಲಿರುವ ಹಳೆಯ ಪವರ್ ಬ್ಯಾಕಪ್ ವ್ಯವಸ್ಥೆಯು ಅಡ್ಡಿಯಾಗುತ್ತಿದೆಯಾ? ಒಮ್ಮೆ ಯೋಚನೆ ಮಾಡಿ ನೋಡಿ.